Hello everyone, welcome to food crush Meghu vlogs. ನಾನು ನಿಮ್ಮ ಮೇಘ್ನ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಕೊನೆಯ ವಿಡಿಯೋ. ಅಂದರೆ ಡಿಸೆಂಬರ್ ಮೂವತ್ತರದು ಸೋಮವಾರ ಲಾಗ್ ಆಗಿರುತ್ತೆ. ಅಂದರೆ ಅವತ್ತು ಎಳ್ಳಮಾಸೆ ಇತ್ತು. ಸೊ ಹಾಗಾಗಿ ಬೆಳಗ್ಗೆನೇ ಬೇಗ ಎದ್ದು ಮನೇಲಿ ಪೂಜೆ ಎಲ್ಲ ಮುಗಿಸ್ಕೊಂಡು, ಸೊ ಮನೇಲಿ ಸ್ವೀಟನ್ನು ಮಾಡಿದ್ವಿ. ಅಂದರೆ ಹೋಳಿಗೆ, ಅಂದರೆ ಕರಿಗಡುಬು, ಅನ್ನ, ಸಾರು, ಕೋಸಂಬರಿ, ಹಪ್ಪಳ ಎಲ್ಲ ಮಾಡಿಕೊಂಡು ಹೊಲದಲ್ಲಿ ಹೋಗಿ ಪೂಜೆ ಮಾಡೋವಂಥ ಹಬ್ಬ ಇದು. ಸೊ ಹೊಲದಲ್ಲಿ ನಾಗಪ್ಪನ ಕಟ್ಟೆ ಇದೆ. ಸೊ ನಾವು ಪ್ರತಿ ವರ್ಷವೂ ಅಲ್ಲೇ ಪೂಜೆನ ಮಾಡಿರ್ತೀವಿ. ನಾಗಪಂಚಮಿಗಾಗಲಿ ಎಲ್ಲ ಹಬ್ಬಗಳಲ್ಲೂ ಹೋದಾಗ ಹೊಲದಲ್ಲಿ ನಾಗಪ್ಪನಿಗೆ ಪೂಜೆ ಮಾಡಿಕೊಂಡು ಬರ್ತೀವಿ. ದೇವರಿಗೆ ನೈವೇದ್ಯ ಎಲ್ಲ ಮಾಡಿ, ಸೊ ಅದೇ ನೈವೇದ್ಯನ ಎಲ್ಲ ನೀರಲ್ಲಿ ಕಲಸ್ಕೊಂಡ್ಬಿಟ್ಟು ಹೊಲದ ತುಂಬ ಚರಗ ಹಾಕೋದು. ಅಂದರೆ ಹೊಲದ ಸುತ್ತ, ಅಂದರೆ ನಾ ಇರೋ ಜಾಗದಿಂದ ಸುತ್ತನೂ ಚರಗ ಹಾಕೋದು. ಅಂದರೆ ಬೆಳೆ ಎಲ್ಲ ಸಮೃದ್ಧಿಯಾಗಿ ಬೆಳೀಲಿ ಅಂತ. ಸೊ ನೈವೇದ್ಯ ಎಲ್ಲನೂ ಅದನ್ನೇ ಚರಗ ಹಾಕಿ ಬರ್ತೀವಿ. ಇನ್ನು ಇನ್ನೊಂದು ಹೊಲಕ್ಕೆ ಹೋಗಬೇಕಿತ್ತು. ಸೊ ಹಾಗಾಗಿ ನಾನು ಮತ್ತು ನಮ್ಮ ಹಸ್ಬೆಂಡ್ ಇಬ್ಬರು ಜೊತೆಗೆ ಬಂದು ಪೂಜೆ ಮುಗಿಸ್ಕೊಂಡು ಮತ್ತು ಇನ್ನೊಂದು ದೇವರಿಗೆ ಹೋಗಬೇಕಿತ್ತು, ಇನ್ನೊಂದು ಹೊಲಕ್ಕೆ. ಸೊ ಇದು ಎಳ್ಳಮಾಸೆಯಲ್ಲಿ ಅಂದರೆ ಮುಂಚೆನೇ ಎಲ್ಲ ಶೇಂಗಾ ಹೋಳಿಗೆ ಆಗಲಿ ಎಳ್ಳು ಹೋಳಿಗೆ ಆಗಲಿ ಮುಂಚೆನೇ ಮಾಡಿಟ್ಕೊಂಡು ಬಿಟ್ಟಿರ್ತಾರೆ ಒನ್ ವೀಕ್ ಮುಂಚೆನೂ. ಸೊ ನಾವೇನು ಮಾಡ್ಕೊಂಡಿರಲಿಲ್ಲ, ಸಿಂಪಲಾಗಿ ಅವತ್ತಿನ ದಿನವೇ ಸ್ವೀಟ್ನ ಅಷ್ಟೇ ಮಾಡಿದ್ವಿ. ಮತ್ತು ಎಲ್ಲ ಮಾಡಿಕೊಂಡು ಊಟಕ್ಕೆ ಅಂತ ಹೊಲದಲ್ಲೇ ಬಂದು ಬುತ್ತಿ ಕಟ್ಕೊಂಡು ಹೊಲದಲ್ಲೆಲ್ಲ ಊಟ ಮಾಡಿಕೊಂಡು ಹೋಗ್ತಾರೆ. ಸೊ ಇವತ್ತು ಡ್ಯೂಟಿ ಇರೋದ್ರಿಂದ ಮತ್ತು ಎಲ್ಲರೂ ಬ್ಯುಸಿ ಇರೋದ್ರಿಂದ, ಹೊಲದಲ್ಲಿ ಕೆಲಸ ಇರೋದ್ರಿಂದ, ಸೊ ಹಾಗಾಗಿ ಎಲ್ಲರೂ ಒಟ್ಟಿಗೇನು ಬರೋದಕ್ಕಾಗಲಿಲ್ಲ ಎಳ್ಳಮಾಸೆಗೆ. ಬಟ್ ಉತ್ತರ ಕರ್ನಾಟಕದಲ್ಲಾಗಲಿ ಬೇರೆ ಎಲ್ಲ ಕಡೆನೂ ಹೊಲದಲ್ಲಿ ಊಟ ಮಾಡೋದೇ ಒಂದು ಹಬ್ಬದ ಥರ, ಖುಷಿ ಥರ. ಸೊ ಮನೇಲಿ ಒಂದು ವಾರಕ್ಕಿಂತ ಮುಂಚೆ ಎಲ್ಲ ಥರ ಸ್ವೀಟ್ಸ್ನ ಮಾಡ್ಕೊಂಡಿರ್ತಾರೆ. ಶೇಂಗಾ ಹೋಳಿಗೆ, ಎಳ್ಳು ಹೋಳಿಗೆ, ಕರ್ಜಿಕಾಯಿ, ಯಾವುದು ಒಂದು ವೀಕು ಫಿಫ್ಟೀನ್ ಡೇಸ್ವರೆಗೂ ತಡೆಯುತ್ತೋ ಅಂಥ ಸ್ವೀಟ್ಗಳನ್ನೆಲ್ಲ ಮುಂಚೆನೇ ಮಾಡಿಟ್ಕೊಂಡು ಸೊ ಹೊಲದಲ್ಲಿ ಹೋಗಿ ಊಟ ಮಾಡೋದೇ ಒಂದು ಖುಷಿ ಇದು ಎಳ್ಳಮಾಸೆಗೆ. ಸೊ ಇನ್ನೊಂದು ಹೊಲ ಅಡಿಕೆ ತೋಟ ಇದೆ. ಸೊ ಅಲ್ಲೂ ಬಂದು ಅಡಿಕೆ ಗಿಡಕ್ಕೆ ನಾನು ಪೂಜೆ ಮಾಡ್ತಾಯಿದ್ದೀನಿ. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ಸೇಮ್ ಅಲ್ಲೂ ನೈವೇದ್ಯನ ಎಲ್ಲ ನೀರಲ್ಲಿ ಕಲಿಸ್ಕೊಂಡ್ಬಿಟ್ಟು ಚರಗನ ಚೆಲ್ತಾ ಇದ್ದೀನಿ. ಚರಗ ಚೆಲ್ಲೋದು ಅಂದರೆ ಆಗಲೇ ಹೇಳಿದ್ದೀನಲ್ವ, ಹೊಲದಲ್ಲೆಲ್ಲ ಸಮೃದ್ಧಿಯಾಗಿ ಬೆಳೀಲಿ ಅಂತ. ಸೊ ಮುಂಚೆ ಇರೋ ಹೊಲದಲ್ಲೆಲ್ಲ ನಾವು ಅವರೆಕಾಳು ಮತ್ತು ಸೋಯಾನ ಬಿತ್ತಿದ್ದೀವಿ. ಈಗ ಈ ಹೊಲದಲ್ಲಿ ಅಡಿಕೆ ಗಿಡ ದೊಡ್ಡದಾಗಿರೋದ್ರಿಂದ ಬೆಳೆನೇ ಬೆಳೆಯೋದಕ್ಕಾಗಲ್ಲ. ಅಡಿಕೆ ಗಿಡ ಪುಟ್ ಪುಟ್ಟಾಗಿದ್ದಾಗ ಅಂದರೆ ಮೂರರಿಂದ ನಾಲ್ಕು ವರ್ಷದವರೆಗೂ ನಾವು ಬೆಳೆನ ಬೆಳಿಬೋದು. ಸೊ ಆಮೇಲೆ ಅದು ತದನಂತರ ಅದು ದೊಡ್ಡ ಆದಾಗ ಬೆಳೆನ ಬೆಳೆಯೋದಕ್ಕಾಗಲ್ಲ. ಸೊ ಈಗೆಲ್ಲ ಈಗ ಅಡಿಕೆ ಗಿಡ ಇದು ಫಲ ಕೊಡ್ತಿರೋದ್ರಿಂದ ಹಂಗೆ ದೊಡ್ಡದಾಗಿದೆ ಈಗ ಅಡಿಕೆ ಗಿಡ. ಸೊ ಈ ಹೊಲದಲ್ಲೆಲ್ಲ ಬೆಳೆನ ಬೆಳೆಯೋದಕ್ಕಾಗಲ್ಲ. ಸೊ ನಮ್ಮ ಹೊಲದಲ್ಲೆಲ್ಲ ಕೆಲ್ಸಗಾರ ಬಂದಿದ್ದರು.
ಅವರಿಗೆ ಮೂರರಿಂದ ನಾಲ್ಕು ಜನ ಬಂದಿದ್ದರು. ಸೊ ಅವರಿಗೆಲ್ಲ ಬುತ್ತಿನ ತೊಗೊಂಡು ಬಂದಿದ್ದೆ. ಸೊ ಅವರೆಲ್ಲ ಊಟ ಮುಗಿಸ್ಕೊಂಡು, ಸೊ ನಾನು ಮತ್ತು ನಮ್ಮ ಹಸ್ಬೆಂಡು ಸಹ ಅಲ್ಲೇ ಊಟನ ಮುಗಿಸ್ಕೊಂಡು ಮನೆಗೆ ಬಂದಿದ್ದಾಯಿತು. ಬೆಳಗ್ಗೆನೇ ಬೇಗನೆ ಎದ್ದಿದ್ದೆ ಅಂದರೆ ಹಬ್ಬಕ್ಕಂತ. ಸೊ ಅಡುಗೆದೆಲ್ಲ ಶೂಟ್ ಮಾಡ್ಕೋತಾ ಇದ್ದರೆ ಎಲ್ಲ ತಡ ಆಗುತ್ತೆ ಅಂತ, ಸೊ ಹಾಗಾಗಿ ಅದನ್ನೆಲ್ಲ ಶೂಟ್ ಮಾಡ್ಕೊಳಕ್ಕಾಗಲಿಲ್ಲ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರೆಯ ಕೊನೆ ಹಬ್ಬ ಅಂತಲೇ ಹೇಳ್ಬೋದು ಇದು. ಡಿಸೆಂಬರ್ ಮೂವತ್ತು ಎಳ್ಳಮಾಸೆ ಇದು. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಾನು ಯೂಟ್ಯೂಬ್ನ ಶುರು ಮಾಡ್ಕೊಂಡಿದ್ದು, ಅಂದರೆ ಆಗಸ್ಟ್ ಮಂತಿಂದ. ಸೊ ಹಾಗೆ ಯೂಟ್ಯೂಬ್ ಸ್ಟಾರ್ಟ್ ಮಾಡೋಕ್ಕೆ ಕಾರಣ ಏನು ಅಂದರೆ, ಜಾಬಿಗೆ ಹೋಗ್ತಾ ಇದ್ದೆ ಮುಂಚೆ, ಮ್ಯಾರೇಜ್ಗೂ ಮುಂಚೆ. ಸೊ ಆಮೇಲೆ ಆಫ್ಟರ್ ಹೋಗೋಣ ಅಂತ ಅಂದ್ಕೊಂಡೆ, ಮನೇಲಿ ಬೇಡ ಆರಾಮಾಗೇ ಇರು ಮನೇಲಿ ಅಂದರು. ಸೊ ಹಾಗಾಗಿ ನಾನು ಮಾ ಹೋಗೋಕ್ಕಾಗಿರಲಿಲ್ಲ. ಮನೇಲಿ ಕೂತು ಬೋರ್ ಆಗ್ತಿರೋದ್ರಿಂದ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿಕೊಂಡೆ. ಯೂಟ್ಯೂಬ್ ಸ್ಟಾರ್ಟ್ ಮಾಡಿರೋದ್ರಿಂದ ಒಂಥರ ಫುಲ್ ಬ್ಯುಸಿ ಅನಿಸುತ್ತೆ. ಏನಾದರೂ ಯೂನಿಕ್ ರೆಸಿಪೀಸ್ ಮಾಡೋಣ, ಏನಾದರೂ ಕ್ರಿಯೇಟಿವ್ ಆಗಿ ಮಾಡೋಣ ಅಂತ. ಸೊ ಹಾಗಾಗಿ ಅದರಲ್ಲೇ ಟೈಮ್ ಪಾಸ್ ಮಾಡ್ಕೋತಾ ಕಳೀತಾ ಇದ್ದೀನಿ. ಸುಮ್ಮನೆ ಇರಬೇಕು ಅಂದರೆ ಮನೇಲಿ ಸಿಕ್ಕಾಪಟ್ಟೆ ಬೋರ್ ಆಗ್ತಾ ಇರುತ್ತೆ. ವೀಡಿಯೋಸ್ ಎಲ್ಲ ಶೂಟ್ ಮಾಡ್ಕೊಂಡಾಗ ಕರೆಕ್ಟಾಗಿ ಅಪ್ಡೇಟ್ ಮಾಡೋಕ್ಕಾಗಲ್ಲ ಏನೋ, ನಾನು ಅದರಲ್ಲಿ ಎಕ್ಸ್ಪೀರಿಯೆನ್ಸ್ ಇಲ್ಲ ಅಂತಲೇ ಏನೋ ಗೊತ್ತಿಲ್ಲ, ಬಟ್ ಲೇಟಾಗಿ ಆಗುತ್ತೆ. ನಾನು ಮಾಡೋದು ಒನ್ ಟೈಮ್ ಆದರೆ ಅಪ್ಲೋಡ್ ಮಾಡೋದು ಒಂದು two three days, five days, one week ಈ ಥರ ಲೇಟಾಗಿ ಅಪ್ಡೇಟ್ ಆಗಿಬಿಡ ಅಪ್ಲೋಡ್ ಮಾಡೋಕ್ಕಾಗುತ್ತೆ. ಕೆಲಸದಲ್ಲಿ ಬ್ಯುಸಿ ಆಗ್ತೀನೋ ಏನೋ ಗೊತ್ತಿಲ್ಲ, ಬಟ್ ಏನೋ ಒಂಥರ ಎಡಿಟ್ ಮಾಡೋಕ್ಕಾಗಲಿ, ವಾಯ್ಸ್ ಓವರ್ ಕೊಡೋಕ್ಕಾಗಲಿ ಇನ್ನೂ ಅಷ್ಟು ಫಾಸ್ಟ್ನೆಸ್ ಇಲ್ಲ ಅನಿಸುತ್ತೆ. ಏನೋ ಕಲಿತಾ ಇದ್ದೀನಿ ಅಂತ ಅನಿಸುತ್ತೆ. ಮುಂಚೆಗಿಂತ ಈಗ ಒಂದು ಸ್ವಲ್ಪ ಬೆಟರ್ ಅನಿಸುತ್ತೆ. ಮುಂಚೆ ಸ್ವಲ್ಪ ಸ್ಲೋ ಆಗಿ ಎಡಿಟ್ ಆಗಿ ಎಡಿಟ್ ಮಾಡ್ಕೋತಾ ಇದ್ದೆ ವಾಯ್ಸ್ ಓವರು. ಈಗ ಒಂದು ಸ್ವಲ್ಪ ಮುಂಚೆಗಿಂತ ಬೆಟರ್ ಆಗಿ ಎಡಿಟ್ ಮಾಡ್ಕೋತಾ ಇದ್ದೀನಿ ಅಂತ ನನಗೆ ನನಗೆ ಅನಿಸುತ್ತೆ. ಬಟ್ ಇಂಪ್ರೂವ್ ಮಾಡ್ಕೊಳ್ಳೋದು ತುಂಬಾ ಇದೆ. ಎಡಿಟಿಂಗ್ ಆಗಲಿ, ವಾಯ್ಸ್ ಓವರ್ ಕೊಡೋದ್ರಲ್ಲಾಗಲಿ, ಹಾಗೆ ವಿಡಿಯೋ ಶೂಟ್ ಮಾಡ್ಕೊಳೋದ್ರಾಗಲಿ ಕ್ರಿಯೇಟಿವ್ ಆಗಿ ಸೊ ಇಂಪ್ರೂವ್ ಆಗೋದು ತುಂಬಾ ಇದೆ. ಕಲಿತಾ ಇದ್ದೀನಿ, ನೋಡಬೇಕು ಸೊ ಯಾವ ಥರ ಕಲ್ತ್ಕೋತೀನಿ ಅಂತ. ಸೊ ಫ್ರೀ ಇದ್ದಾಗೆಲ್ಲ ವೀಡಿಯೋ ಎಡಿಟಿಂಗ್ಸ್ ವೀಡಿಯೋಗಳನ್ನೆಲ್ಲ ನೋಡ್ಕೋತಾ ಇರ್ತೀನಿ. ಬಟ್ ಆದರೂ ಕಲಿಯೋದಕ್ಕೆ ಇನ್ನೂ ತುಂಬಾ ಇದೆ. ಹಾಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಏನೋ ಯೂಟ್ಯೂಬ್ ಸ್ಟಾರ್ಟ್ ಮಾಡಿರೋದ್ರಿಂದ ತುಂಬಾ ಖುಷಿ ಇದೆ. ಹಾಗೆ ಪರ್ಸ್ನಲ್ ಆಗಿಯೂ ತುಂಬಾ ಹ್ಯಾಪಿಯಾಗಿದ್ದೀನಿ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಾನು ಯೂಟ್ಯೂಬ್ ಮಾನಿಟೈಸೇಷನ್ ಆಗಲಿ ಅಂತ ಅನ್ಕೋತಾ ಇದ್ದೀನಿ. ಸೊ ಅದಕ್ಕೆ ನೀವೆಲ್ಲ ಸಪೋರ್ಟ್ ಮಾಡಿ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯೂನಿಕ್ ರೆಸಿಪೀಸ್ ಆಗಲಿ, ಹಾಗೆ ಫ್ರೀ ಟೈಮ್ನ ಯಾವ ಥರ ಯೂಸ್ ಮಾಡಿಕೊಂಡು ಅದರಲ್ಲಿ ಏನೆಲ್ಲ ಮಾಡ್ಕೋಬೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನಂದು ಎರಡು ಸಾವಿರದ ಇಪ್ಪತ್ತೈದರ ರೆಸೊಲ್ಯೂಷನ್ ಏನು ಅಂದರೆ, ಹೂಗಳನ್ನೆಲ್ಲ ಬೆಳೆಸ್ಕೊಂಡು ಗಾರ್ಡನಿಂಗ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಮಾರ್ನಿಂಗ್ ಎಲ್ಲ ಕೆಲಸಗಳು ಮುಗ್ದಿರೋದ್ರಿಂದ ಮಧ್ಯಾಹ್ನ ಫ್ರೀ ಇರೋ ಟೈಮಲ್ಲಿ ಸೊ ಐರನ್ ಮಾಡ್ಕೋತಾ ಇರ್ತೀನಿ. ಸೊ ಹಬ್ಬದೆಲ್ಲ ಕೆಲಸ ಬೆಳಗ್ಗೆನೇ ಮುಗ್ದಿರೋದ್ರಿಂದ ಮಧ್ಯಾಹ್ನ ಫುಲ್ ಫ್ರೀ ಆಗಿದೆ. ಸಾಂಬಾರಿತ್ತು, ಸೊ ಎಲ್ಲ ಎದ್ರಿಂದ ಇರೋದ್ರಿಂದ ಸೊ ಹಾಗಾಗಿ ಮನೇಲಿ ಏನು ನಿದ್ದೆ ಬಂದರೆ ಮಲ್ಕೊಳ್ಳೋಣ ಅಂತ ಅಂದ್ಕೊಂಡೆ, ನಿದ್ದೆ ಏನೂ ಬಂದಿರಲಿಲ್ಲ. ಸೊ ಹಾಗಾಗಿ ಐರನ್ ಕೆಲಸಗಳು ತುಂಬಾ ಇದ್ವು. ತುಂಬ ಶರ್ಟ್ಸ್ ಆಗಲಿ, ನನ್ನವೂ ಸಹ ಸ್ಯಾರೀಸು, ತುಂಬ ಡ್ರೆಸ್ಸಸ್ಗಳು ಹಾಗೆ ಇತ್ತು. ಹಾಗೆ ಅದನ್ನು ಸಹ ಐರನ್ ಮಾಡ್ಕೋತಾ ಇದ್ದೆ. ಮುಂಚೆ ಎಲ್ಲ ನಾನು ಡ್ರೆಸ್ಸಸ್ಗಳನ್ನೆಲ್ಲ ಹೋಗ್ತಾ ಹೊರಗಡೆ ಹೋಗ್ತಾ ಐದು ನಿಮಿಷ ಮುಂಚೆ ಮಾಡ್ಕೋತಾ ಇದ್ದೆ ಡ್ರೆಸ್ಗಳನ್ನೆಲ್ಲ. ಸೊ ಮನೇಲೆಲ್ಲ ಹೇಳೋರು ಮ್ಯಾರೇಜ್ಗೂ ಮುಂಚೆ ನಮ್ಮ ಮಾಮ ಅವರೆಲ್ಲ, ಮುಂಚೆನೇ ಮಾಡಿಟ್ಕೋ ಎಲ್ಲ ಐರನ್ಗಳನ್ನ, ಏನು ಹೋಗೋ ಟೈಮಲ್ಲೇ ಪ್ರತಿಯೊಂದನ್ನು ಮಾಡ್ಕೋತಾ ಇರ್ತೀಯಾ ಅಂತ. ಸೊ ನಮ್ಮ ಹಸ್ಬೆಂಡ್ ಹೇಳ್ತಾರೆ, ಹೊರಗಡೆನೇ ಐರನ್ ಮಾಡಿಸ್ಕೊಂಡು ಬರ್ತೀನಿ ಬಿಡು ಅಂತ. ಸೊ ನಾನು ಮನೇಲಿದ್ದು ಫ್ರೀ ಟೈಮಲ್ಲಾದರೂ ಏನು ಮಾಡೋದು, ಐರನ್ ನಾನೇ ಮಾಡ್ತೀನಿ ಬಿಡು ಅಂತ ಹೇಳಿ ನಾನೇ ಮಾಡ್ಕೋತಾ ಇರ್ತೀನಿ. ಒಂದೊಂದು ಕೆಲವೊಂದು ವಿಷಯದಲ್ಲಿ ಮುಂಚೆ ಹೇಳೋದು ಆ ಕಿವಿಗೆ ಬಿದ್ದಿರಲ್ಲ, ಮ್ಯಾರೇಜ್ ಆದಮೇಲೆ ನಮಗೆ ನಾವೇ ಚೇಂಜ್ ಆಗಿಬಿಡ್ತೀವಿ ಕೆಲಸಗಳಲ್ಲಿ, ನಮಗೆ ನಾವು ಮಾಡ್ಕೊಳ್ಳೋ ನೀಟ್ನೆಸ್ಸಲ್ಲಾಗಲಿ. ಸೊ ಹಾಗೆ ಚೇಂಜ್ ಆಗಿಬಿಟ್ಟಿದ್ದೀನಿ. ನೀವು ಸಹ ಚೇಂಜ್ ಆಗಿರ್ತೀರಾ ಅಂತ ಅನ್ಕೋತೀನಿ ಮ್ಯಾರೇಜ್ ಆದಮೇಲೆ ಎಲ್ಲ ಕೆಲವೊಂದು ವಿಷಯಗಳಲ್ಲಿ. ನಿಮಗೆ ಈ ವಿಡಿಯೋ ತುಂಬ ಬೋರ್ ಆಗಿದೆ ಅನ್ಕೋತಾ ಇದ್ದೀನಿ. ಹಾಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರದ್ದು ನನ್ನ ಫೀಲಿಂಗ್ಸ್ನ ಶೇರ್ ಮಾಡ್ಕೊಳ್ಳೋಣ ಅಂತ ಈ ವಿಡಿಯೋನ ಮಾಡಿರೋದು. ನಿಮಗೂ ಕೂಡ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸುಖ, ಶಾಂತಿ, ಗೌರವ, ಹಾಗೆ ನೀವು ಅಂದ್ಕೊಂಡಿರೋ ಕೆಲಸಗಳಲ್ಲೆಲ್ಲನೂ ಯಶಸ್ಸು ಸಿಗಲಿ ಅಂತ ದೇವರಲ್ಲಿ ಬೇಡ್ಕೋತಾ ಇದ್ದೀನಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಹಾಗೆ ಸಪೋರ್ಟ್ ಮಾಡಿ. Thank you all.